ತಾಲೂಕು ದಂಡಾಧಿಕಾರಿಗಳ ಹತ್ರ ಹೇಳ್ತಾ ಇದ್ದೀವಿ, ಈ ಕುಟುಂಬಗಳ ಮೇಲೆ ಯಾವುದೇ ರೀತಿಯಾದಂಥ ಒತ್ತಡಗಳಾಗ್ಲಿ ಅಥವಾ ಇನ್ಯಾವುದೇ ರೀತಿಯಾದಂಥ ಬೇರೆ ಏನಾದರೂ ದಬ್ಬಾಳಿಕೆಗಳು, ದೌರ್ಜನ್ಯಗಳೇನಾದ್ರು ನಡೆಯೋದಾದ್ರೆ ಖಂಡಿತವಾಗಿ ನಾವು ಬಹಳ ಮುಂದುವರಿತೀವಿ ಕಾನೂನು ರೀತಿಯಾಗಿ.
ನೋಡಿ, ನಮ್ಮ ವಿಜಿಲೆನ್ಸ್ ಆಕ್ಟ್ ಅಲ್ಲಿ ವಿಸಲ್ ಬ್ಲೋವರ್ ಪಾಲಿಸಿ ಅಂತಾನೆ ಇದೆ. ಸರ್ಕಾರದ ಅಕ್ರಮಗಳನ್ನ, ಭ್ರಷ್ಟಾಚಾರನ ಯಾರು ಹೇಳಿದ್ರೆ ಅವ್ರನ್ನ ಪ್ರೊಟೆಕ್ಟ್ ಮಾಡೋದು ನಮ್ಮ ಜವಾಬ್ದಾರಿ. ಅವ್ರು ಸಂವಿಧಾನದಡಿಲಿದ್ದಾರೆ, ಪೊಲೀಸ್ ಇಲಾಖೆ ಇದೆ. ನಾನು ಪರ್ಸನಲ್ ಆಗಿ ನಂಬರ್ ಕೊಟ್ಟಿದ್ದೀನಿ. ಅರ್ಧ ರಾತ್ರಿಯಲ್ಲಿ ಮಾಡಮ್ಮ, ನಾನು DSP ಮಾಡಿ ನಾನು ಸ್ವತಃ ಬಂದು ನಿಂತ್ಕೊಂಡು ರಕ್ಷಣೆ ಕೊಡ್ತೀನಿ.
ಸರ್, ಒಂದು ನಿಮಿಷ ಸರ್. ಇದೇ
ಲೇಸರ್ ಆಪರೇಷನ್ ಎಲ್ಲಿ ಮಾಡ್ತಾರೆ ಎಲ್ಲವೂ ಹೇಳ್ದೆ ಅಲ್ವಾ ನಿಮಗೆ? ಆಗಲೇ ಸ್ವಲ್ಪ ಹೊತ್ತು ಹೇಳಿದ್ದೀನಿ ಎಲ್ಲಿ ಮಾಡ್ತಾರೆ. ಅದು ನಾನೇ ರೆಫರ್ ಮಾಡಿ ಅದನ್ನು ಲೇಸರ್ ಸರ್ಜರಿಗೆ ಇದನ್ನು ಡಾಕ್ಟರ್ ಹತ್ರನೂ ನಾನು ಅಲ್ಲಿ ಮಾತಾಡಿ.
ಏನಿಲ್ಲ ಸರ್, ನಾವು ಕೇಳೋದು
ಯಾವುದೇ ರೀತಿ ತೊಂದರೆ ಆಗಲ್ಲ ನಮ್ಮ ಹಾಸ್ಪಿಟಲ್ ಒಂದು ಮುಚ್ಚಳಿಕೆ ಕೊಡಿ.
ನಾನು ಆಗಲೇ ಮಾತಾಡಿದೆ ಅಲ್ಲಪ್ಪ.
ಸರ್, ನೀವು ಮಾತಾಡೋದೇ ಬೇಕಿಲ್ಲ, ಒಂದು ಮುಚ್ಚಳಿಕೆ ಕೊಡಿ ಸರ್.
ಹೇಳ್ಬಿಡಿ ಸರ್, ನೀವು ಒಂದು ಹೇಳ್ಬಿಡಿ ಅಷ್ಟೇ.
ನಾಳೆ ಹಾಸ್ಪಿಟಲ್ ಬಂದಾಗ ಯಾವುದೋ ಒಂದು ಇಂಜೆಕ್ಷನ್ ಕೊಟ್ಬಿಟ್ರೆ ಇದೇ ಸೈಡ್ ಇಟ್ಕೊಂಡು
ಲೇಸರ್ ಆಪರೇಷನ್ ಮಾಡಿ
ಸರ್, ಒಂದು ಹೇಳ್ಬಿಡಿ ಸರ್. ಆಯ್ತು ಆಯ್ತು ಸರ್, ಈಗ ಸರ್, ಈಗ ಆಯ್ತು, ಇಷ್ಟು ಹೇಳಿದ್ದೀರಾ, ಒಂದ್ ಹೇಳಿ ಸರ್.
ಇಲ್ಲ.
ಅದು ಯಾವ
ಈ ಮಗು ಹತ್ರ ನಾನು ಮಾತಾಡಿದೆ ಆಗ್ಲೇನೆ. ಲೇಸರ್ ಆಪರೇಷನ್ ಮಿಂಟೋ ಕಣ್ಣಾಸ್ಪತ್ರೆಯಲ್ಲಿ ಮಾತ್ರ ಇದೆ. ಕನ್ನಡಕ ಹಾಕ್ದೇನೆ ಇದನ್ನ ಮಾಡೋದಕ್ಕೆ ಅದನ್ನ ನಾನು ಅಲ್ಲಿ ರೆಫರ್ ಮಾಡಿಬಿಟ್ಟು ಡಾಕ್ಟರ್ ಹತ್ರ ಮಾತಾಡ್ತೀನಿ, ಅಲ್ಲಿ ಮಾಡ್ತಾರೆ ಅಂತ ಕೂಡ ಹೇಳಿದ್ದೀನಿ.
ಖಂಡಿತವಾಗಿ ಸರಿ ಸರ್, ನಿಮ್ಮ ಹೇಳಿದ್ದಕ್ಕೆ, ನಿಮ್ಮ ಹೇಳಿಕೆಗೆ ನಾವು ನಮ್ಮ ನಮ್ಮ ಅಭಿನಂದನೆಗಳು, ಧನ್ಯವಾದಗಳು. ಆದ್ರೆ ಈ ಕುಟುಂಬಗಳಿಗೆ ನಿಮ್ಮ ಕಡೆಯಿಂದ ಯಾವುದೇ ರೀತಿಯ
ಯಾವತ್ತೂ ಇಲ್ಲ, ಆ ಥರ ನಾನು ವ್ಯಕ್ತಿನೇ ಎಲ್ಲ, ಯಾವತ್ತೂ ಆ ಥರ ಇದಿಲ್ಲ.
ದಯವಿಟ್ಟು ಅದನ್ನ ಅಷ್ಟೇನೆ, ಅಷ್ಟೊಂದು ಮಾಡ್ಕೊಡಿ ಅಷ್ಟೇ.
ಆ ಹೇಳಿಕೆನ ನಾವು ಇಟ್ಕೊಂಡು ಮುಂದುವರಿಸ್ತೀವಿ.
ಖಂಡಿತ ಖಂಡಿತ.
ತಗೊಂಡಂತ ಅಧಿಕಾರಿಗಳ ಮೇಲೆ, ಲಂಚ ತಗೊಂಡಂತ ಅಧಿಕಾರಿ
ಯಾರು, ಏನ್ ನಿಮ್ಮ ಆರೋಪ ಏನು?
ಸರ್, ಈ ಮಗು ಹತ್ರ ದುಡ್ಡು ಇದೇ ಡಾಕ್ಟರ್ ಇಸ್ಕೊಂಡಿದ್ದಾರೆ, ಇವ್ರ ಹತ್ರ ಇದೇ ಯಾರೋ ಈ ಹಾಸ್ಪಿಟಲ್ ಕೆಲಸ ಮಾಡೋ ರವಿ ಇಸ್ಕೊಂಡಿದ್ದಾರೆ. ಇದಕ್ಕೆ ಕ್ರಮ ನೀವೇನ್ ಕೈಗೊಳ್ತೀರಾ? ತಾಲೂಕು ಇಲ್ಲಿದೆ, ವಿಜಿಲೆನ್ಸ್ ಆಫೀಸರ್ ನೀವು ಬಂದಿರಾ, ನೀವೇ ಇಲ್ಲೇನೆ ಈ ಜನರ ಸಮಕ್ಷಮದಲ್ಲಿ ನೀವು ಹೇಳ್ಬಿಡಿ, ಏನ್ ಕ್ರಮ ಕೈಗೊಳ್ತೀರಾ, ಏನ್ ಮಾಡ್ತೀರಾ?
ಹೇಳಿ ಸರ್, ಈಗ ಅವರು ವಾಪಸ್ ಕೊಟ್ಟಿದ್ದಾರೆ.
ಸರ್, ಇಸ್ಕೊಂಡ್ಮೇಲೆ
ಬನ್ನಿ, ಇಲ್ಲ ನೀವು ಹೇಳಿ ಒಂದು.
ಅಲ್ಲ,
ನಾನು ನಿಮ್ಮ ಸಮಸ್ಯೆಗೆ ನಾನು ಫೇಸ್ ಮಾಡ್ತಾ ಇದ್ದೀನಿ.
ಕನ್ನಡಕಗಳು ಈಗ ಟೆಂಡರ್ ಆಗ್ತಾ ಇದೆ ಸರ್, ಬರುತ್ತೆ ಡಿಸ್ಟ್ರಿಕ್ಟ್ ಬಂದಮೇಲೆ ಅದು ಉಚಿತವಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಸರ್. ಹಿಂದೆ ಬರ್ತಾ ಇರಲಿಲ್ಲ, ಆಗ್ತದೆ.
ಆಗುತ್ತೆ. ಇವಾಗ ನೀವು ಮಾಡಿರೋ ತಪ್ಪಿಗೆ ಏನು, ಮಾಡಿರೋ ತಪ್ಪು ಏನಿದೆ ಸರ್? ಇವಾಗ ಏನ್ ಕ್ರಮ ಆಗ್ಬೇಕು ನಿಮ್ಮ ಮೇಲೆ?
ಇಲ್ಲ, ನಾನು ಮಾಡಿಲ್ಲ ಅದು.
ಸರ್, ಮಗು ಸುಳ್ಳು ಹೇಳುತ್ತಾ?
ಮಗು ಸುಳ್ಳು ಹೇಳುತ್ತಾ?
ಮಗು ಸುಳ್ಳು ಹೇಳುತ್ತಾ ಸರ್?
ಮಗು ಸುಳ್ಳು ಹೇಳುತ್ತಾ?
ಬೆಂಗಳೂರಿಂದ ತರಿಸ್ಕೊಟ್ಟಿದ್ದಾರೆ.
ಅವ್ರು ನೀವೇ ಅಂತ ಹೇಳ್ತಾ ಇದ್ದಾರಲ್ಲ.
ಈ ರೀತಿ ಆಗದಂಗೆ ನೋಡ್ಕೊತೀವಿ.
ಅಲ್ಲ, ಮಗು ನೀವೇ ಅಂತ ಹೇಳ್ತಾ ಇದ್ದೀರಲ್ಲ.
ಕ್ರಮ ಏನ್ ಸರ್ ಹಂಗಾರೆ? ಇವಾಗ ನೀವು ತಪ್ಪು ಮಾಡ್ಬಿಟ್ರಿ, ಇನ್ಮೇಲೆ ಆಗಲ್ಲ ಅಂತ ಹೇಳ್ತೀರಿ, ನಿಮ್ಮ ಮೇಲೆ ಕ್ರಮ ಏನ್ ಸರ್?
ಅಲ್ಲ, ಸಾಹೇಬ್ರಿಗೆ ಹೇಳ್ತೀವಿ ನಾವು. ನಾವ್ ಹೇಳಕ್ಕಾಗಲ್ಲ, ನಾವ್ ಹೇಳಕ್ ಯಾರು?
ನಾವೇ.
ಅಲ್ಲಲ್ಲ, ನಾವ್ ಹೇಳಲ್ಲ ಸರ್, ನಾವ್ ಹೇಳಕ್ ಯಾರು?
ಇವಾಗ ದಯವಿಟ್ಟು ಊದ್ಬೇಡಿ, ಇಲ್ಲೆಲ್ಲಾರು ನೋಡ್ತಾ ಇದ್ರೆ ಎಲ್ಲಾರು ಮುಂದೆ ಕಿವಿಯಾಗ್ ಊದೋದ್ ಬೇಡಿ, ನೇರ ನಡಿಬೇಕಷ್ಟೇ.
ನಾವೇ ಹೇಳಿ.
ಸರ್, ಏನ್ ಸರ್ ಕ್ರಮ ಈಗ? ನಮಗೊಂದು ನ್ಯಾಯ ಬೇಕು ಸರ್. ಇದು ಈ ರೀತಿ ಆಗಲ್ಲ ಅಂತ ಹೇಳ್ತಿದ್ರೆ
ಸರ್, ಈಗ ತಮ್ಮೆದುರುಗಡೆ ಈಗ ಒಂದು ಹೆಣ್ಮಗು, ಒಂದು ವಿದ್ಯಾರ್ಥಿನಿ ದುಡ್ಡಿಸ್ಕೊಂಡು ಕನ್ನಡಕ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರವಾಗಿ
ಹೇಳಮ್ಮ, ನಿಂದ ಏನಾಗಿತ್ತು ಇನ್ನೊಂದ್ಸಲ
ಸರ್, ನಾನು ಏಯ್ತಿಂದ ನನಗೆ ಐಸೈಟ್ ಬಂದಿದೆ. ಏಯ್ತಿಂದನೂ ಪ್ರತಿ ಇಯರ್, ಎವ್ರಿ ಇಯರು ಈ ಡಾಕ್ಟರ್ ಹತ್ರ ಬಂದು ಚೆಕಪ್ ಮಾಡಿಸ್ಕೊಳ್ತೀನಿ.
ಮುಂದಕ್ಕೆ ಬಾ, ಟಿವಿ ಗಿವಿ ಕೊಡ್ತೀನಿ ನಾನು.
ಅವರು ಇದಕ್ಕೆ 1300, 1500, 1200 ಆ ಥರ ಅಮೌಂಟು ತಗೊತಿದ್ದಾರೆ ಸರ್. ತಗೊಂಡು ಅವ್ರು ನನಗೆ ಸ್ಪೆಕ್ಸ್ ಕೊಡ್ತಿದ್ದಾರೆ ಸರ್.
ಸರ್, ಇವಾಗ ಕೊಟ್ಟರೆ ಈಗ ಒಂದು ವರ್ಷ ದುಡ್ಡು ಇಲ್ಲಿ
ಈಗ ವರ್ಷದ್ದು ಎಷ್ಟು ಕೊಟ್ಟವ್ರಮ್ಮ? ಎಣ್ಸಮ್ಮ. 1300 ರೂಪಾಯಿ.
1300.
ಅವ್ರದ್ದೊಂದು ಬಾರಪ್ಪ, ನಿಂದೇನು ಬಗೆಹರಿತೆ ಹೇಳ್ಬಿಡು,
ನಾನು 1800 ಆಮೇಲೆ ನನ್ನ ಮಗಳು ಕೊಟ್ಟು ಹೇಳು ಕೊಟ್ಟೆ.
ಏನಾಗಿತ್ತು ಹೇಳ್ಬಿಡಿ
ಈಗ ನನ್ನ ಮಗಳು ಫಸ್ಟ್ ಮೊದಲನೇ ಆದ್ಯತೆ ನಮ್ಮ ತಾಯಿಗೆ ಆಪ್ರೇಷನ್ ಮಾಡಿಸಿದ್ವಿ. ಅವಾಗ 1,500 ಕೊಟ್ಟಿದ್ದೆ ಸರ್. ಸುಳ್ಳು ನಮ್ಗೆ ಇವ್ರಿಗೇನೆ ಸುಳ್ಳು ನಾವು ಹೇಳಲ್ಲ.
ಇವ್ರಿಗೇನೆ.
ನೆಕ್ಸ್ಟ್ ಇನ್ನು ತಾಳಿ ಸರ್, ನಿಮ್ಗೆ ಕೊಟ್ಟಿದ್ದೀವಿ ಫಸ್ಟ್ ತಪ್ಪೇನಿಲ್ಲ.
ರವಿಗ ನನಗೆ.
ಇನ್ನು 1,500 ಆಗೋದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ, ಕಣ್ಕಬ್ಬ ತಗೊಂಬ್ಲಿಲ್ಲ. ಆಮೇಲೆ ನಮ್ಮ ಅಣ್ಣನ ಮಗಳು ಅವ್ರ ಅಜ್ಜಿ ಕರ್ಕೊಬಂದು ಆಪ್ರೇಷನ್ ಮಾಡಿಸಿತ್ತು ಇಲ್ಲೇನೆ. ಅವ್ರಿಗೆ 3800 ಮಾತಾಡ್ಕೊಂಡಿದ್ದಂತೆ, ರವಿ ಕೈಗೆ ಕೊಟ್ಟಿತ್ತು ನನ್ನ ಮಗಳು, ಡಾಕ್ಟ್ರ್ ಕೈಗೆ ಕೊಟ್ಟೈತೆ. ಅದಾದ್ಮೇಲೆ ಅಷ್ಟು ಅದರಲ್ಲಿ 3800 ವಾಪಸ್ ಕೊಟ್ಟಿದ್ದಾರೆ ಸರ್. ಇನ್ನು 1,500 ರೂಪಾಯಿ ಕೊಟ್ಟಿಲ್ಲ, ಕೊಡ್ತೀನಂತ ಡಾಕ್ಟ್ರ್ ಹೇಳಿ ಅವ್ರಿಗೆ. ಅಷ್ಟು ಸರ್. ಸುಳ್ಳು ನಾವು ಬರೋದಿಲ್ಲ ಸರ್ ಈ ನಾಲ್ಗೆ ಒಳಗೆ.
ನಾನು ಅದೇ ವಿಜಯ, ನೀವು ದೂರು ಕೊಟ್ಟರೆ ನಾನು ತೊಗೊಂಡು ಖಂಡಿತ ಕ್ರಮ ವಹಿಸ್ತೀನಿ.
ನಾವು ಲಿಖಿತವಾಗಿನೇ ಕೊಡ್ತೀವಿ ಸರ್.
ನಾವು ಬಾಯಿ ಮಾತನಾಗ ಹೇಳಿರೋದಕ್ಕೆ ನೀವು ಅಲ್ಲ ಸರ್.
ಇನ್ನು ಮುಂದೆ ದಯಮಾಡಿ ಯಾರು ಸಾರ್ವಜನಿಕರು 1 ರೂಪಾಯಿ ಕೂಡ ಲಂಚ ಕೊಡಬೇಡಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಸೇವೆಗಳು ಉಚಿತವಾಗಿರ್ತದೆ.
ಹೇಳಿ, ಅವ್ರು ಕೇಳ್ರಿ.
ಏನಮ್ಮ ನಿನ್ನ ಹೆಸರು? ಲಹರಿಕಾರ್ ಅವ್ರಿಗೆ ಏನೋ 1300 ರೂಪಾಯಿ ನಾನು ಸ್ಪೆಕ್ಸ್ ಕೊಟ್ಟಿದೆ ಅಂದ್ರು, ಅದು ಡಾಕ್ಟರ್ ಹಿಂದಿರುಗಿಸಿದ್ದಾರೆ. ನಿಮ್ಮ ಹೆಸರೇನು?
Ranganath sir, S K Ranganath sir.
Ranganath. ಅವ್ರ ತಾಯಿ ಇದು ಅಥವಾ ಅತ್ತೆದು ಆಪರೇಷನ್ ಮಾಡಿಸ್ಬೇಕಾದಾಗ ಅವರು ಏನೋ 1500 ಕೊಟ್ಟಿದ್ರಂತೆ, 3800 ಅವ್ರ ಮಗಳು ಕೊಟ್ಟಿದ್ರಂತೆ. ಅವರು 3800 ರೂಪಾಯಿನೂ ಕೂಡ ರವಿನವರು ಇವರು ಆಪ್ತ ಸಹಾಯಕರು ತೆಗೆದುಕೊಂಡಿದ್ರು ಅಂತ ಇವರು ಏನೋ ತಗೊಂಡಿದ್ರಪ್ಪ? ಇಲ್ಲ,
ಅವರು 1,500 ರೂಪಾಯಿ ಕೊಟ್ಟಿದ್ವಿ, ಇನ್ನು 1,500 ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಸರ್ 1500 ತಗೊಂಡಿದ್ರು ಅಂದ್ಬಿಟ್ಟು ಈಗ 3800 ವಾಪಸ್ ಕೊಟ್ಟಿದ್ದಾರೆ ಅವ್ರಿಗೆ. ಈಗ ಹಣ ವಾಪಸ್ ಕೊಡಿಸೋಂಥ ಕೆಲಸ ಆಗಿದೆ. ಖಂಡಿತ ನೀವು ದೂರಿನ ಮೇಲೆ ಕ್ರಮ ತೆಗೆದುಕೊತೀನಪ್ಪ ನಾನು.
ಸರ್, ಈಗ ನಮ್ಮ ತಾಲೂಕಿಗೆ ನೀವು ಬಂದಿದ್ದೀರಾ.
ಆಮೇಲೆ.